ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit 9@ Kannada tarot card ರೀಡಿಂಗಿಗೆ welcome. But ನಾನು ಇವತ್ತು ಟ್ಯಾರೋ ಕಾರ್ಡ್ ರೀಡಿಂಗನ್ನು ಮಾಡ್ತಾ ಇಲ್ಲ. ಆದರೆ ಇವತ್ತು ಬಹಳ ವಿಶೇಷವಾದಂತಹ ದಿನದ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಅಂದರೆ ಮಾರ್ಚ್ 20 ಇವತ್ತು ಬುಧವಾರ, ವಿಷ್ಣುವಿಗೆ ಸಂಬಂಧಪಟ್ಟಂತಹ ವಾರ, ಮತ್ತು ಇವತ್ತು ಏಕಾದಶಿ ಕೂಡ ಇರುವಂತಹದ್ದು. ಓಕೆ, ಬಹಳ ವಿಶೇಷವಾದಂತಹ ದಿನ ಅಂತಲೇ ಇದನ್ನು ಪರಿಗಣಿಸುವಂತಹದ್ದು. ಮತ್ತು ಇವತ್ತಿನ ದಿನ ಚಂದ್ರ ತನ್ನದೇ ಆದಂತಹ ಕರ್ಕಾಟಕ ರಾಶಿಯಲ್ಲಿದ್ದು ಗುರುಗ್ರಹದೊಂದಿಗೆ ಚತುರ್ದಶಮ ಯೋಗವನ್ನು ರೂಪಿಸ್ತಾ ಇದ್ದಾನೆ. ಓಕೆ, ಸೊ ಈ ತರಹ ನಡೆಯುವಂತಹ ಪ್ರಕ್ರಿಯೆಯನ್ನು ಅವಲಕ್ಕಿ ಏಕಾದಶಿ ಅಂತ ಕೂಡ ಕರೀತಾರೆ. ಮತ್ತು ಗಜಕೇಸರಿ ಯೋಗವೂ ಕೂಡ ರೂಪುಗೊಳ್ಳುವಂತಹದ್ದು ಇವತ್ತಿನ ದಿನವೇ ಆಗಿರುತ್ತೆ. ಅವಲಕ್ಕಿ ಏಕಾದಶಿಯ ದಿನದಂದು ಗಜಕೇಸರಿ ಯೋಗದ ಜೊತೆಗೆ ರವಿ ಯೋಗ ಮತ್ತು ಪುಷ್ಯ ನಕ್ಷತ್ರದ ಮಂಗಳಕರ ಸಂಯೋಗವೂ ಕೂಡ ಇವತ್ತು ನಡೀತಾ ಇರುವಂಥದ್ದು. ಓಕೆ, ಇಂತಹ ಪವಿತ್ರವಾದಂತಹ ದಿನದಲ್ಲಿ ನಾವು ಬಹಳಷ್ಟು ಯೂಸ್ಫುಲ್ ಆದಂತಹ ಇನ್ಫಾರ್ಮೇಷನ್ಸನ್ನು ತಗೊಳ್ಳೋಣ. ಯಾಕೆ ಅನ್ನೋದಾದರೆ, ಬುಧವಾರ ವಿಷ್ಣುವಿಗೆ ಸಂಬಂಧಪಟ್ಟ ಅಥವಾ ಶ್ರೀನಿವಾಸರಿಗೆ ಸಂಬಂಧಪಟ್ಟಂತಹ ವಾರ ಆಗಿರತ್ತೆ. ಮತ್ತು ಏಕಾದಶಿ ಅನ್ನುವಂತಹದ್ದು ವಿಷ್ಣುವನ್ನ ಮತ್ತು ಶ್ರೀನಿವಾಸ ದೇವರನ್ನ ಅಥವಾ ವೆಂಕಟೇಶ್ವರ ಸ್ವಾಮಿಯವರನ್ನ ಪೂಜೆ ಮಾಡುವಂತಹ ದಿನ, ಡೆಡಿಕೇಟ್ ಆಗುವಂಥದ್ದು ಈ ದಿನ, ಏಕಾದಶಿ ದಿನ ಆ ಒಂದು ಸ್ವಾಮಿಗೆ ಡೆಡಿಕೇಟ್ ಆಗುವಂಥದ್ದು. ಅಂತಹ ಸಂದರ್ಭದಲ್ಲಿ ನಾವು ಅವರದೇ ಆದಂತಹ ಸಂಕೇತವಾದ ಆಮೆಯ ಬಗ್ಗೆ ಮಾಹಿತಿಯನ್ನು ತಗೊಳ್ಳೋಣ. ಸೊ ನಾವೆಲ್ಲರೂ ಕೂಡ ನೋಡಿರ್ತೀವಿ, ಎಲ್ಲ ಮನೆಗಳಲ್ಲಿ ಸಾಮಾನ್ಯವಾಗಿ ಆಮೆಗಳನ್ನು ಇಟ್ಕೊಂಡಿರ್ತಾರೆ. ಆದರೆ ಅವರಿಗೆ ಯಾವ ದಿಕ್ಕಿನಲ್ಲಿ ಇಡಬೇಕು, ಯಾವ ದಿಕ್ಕಿನಲ್ಲಿ ಇಡೋದ್ರಿಂದ ಯಾವ ಫಲಗಳು ಸಿಗ್ತಾ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿಗಳು ಸಾಮಾನ್ಯವಾಗಿ ಗೊತ್ತಿರೋದಿಲ್ಲ. ಯಾಕಂದರೆ ಒಬ್ಬರನ್ನ ನೋಡಿ ಒಬ್ಬರು ಅನುಕರಣೆಗಳನ್ನು ಮಾಡೋದ್ರಿಂದ ಅವರು ಸಂಪೂರ್ಣವಾದ ಮಾಹಿತಿಯನ್ನು ತಗೊಳ್ಳದೆ ಅವರು ಮಾಡಿರ್ತಾರೆ. ಸಾಮಾನ್ಯವಾಗಿ ಆಮೆಯನ್ನು ತಗೋಬೇಕು, ಅದನ್ನು ಯಾವುದೋ ಒಂದು ಪ್ಲೇಸಿನಲ್ಲಿ ಇಡಬೇಕು, ಅವ್ರನ್ನೇ ಕೇಳಿರ್ತಾರೆ, ಅವ್ರಿಗೆ ಯಾರಿಂದ ಗೊತ್ತಾಗುತ್ತೋ ಅವರನ್ನೇ ಕೇಳಿರ್ತಾರೆ, ಸೊ ಇಡ್ತಾರೆ. ಸೊ ಅದರಿಂದ ಸಂಪೂರ್ಣವಾದ ಮಾಹಿತಿ ನಿಮಗೆ ಇರತ್ತಾ ಅನ್ನೋದಾದರೆ ಕೆಲವೊಬ್ಬರಿಗೆ ಇರಲ್ಲ, ಎಲ್ಲರಿಗೂ ಇರಲ್ಲ ಅಂತ ನಾನು ಹೇಳೋದಿಲ್ಲ, ಆದರೆ ಕೆಲವೊಬ್ಬರಿಗೆ ಇರೋದಿಲ್ಲ. ವಾಸ್ತು ಪ್ರಕಾರವಾಗಿ ನೋಡೋದಾದರೆ ಆಮೆಯ ಮೂರ್ತಿಯನ್ನು ಯಾವ ದಿಕ್ಕಿನಲ್ಲಿ ಇಟ್ಟರೆ ಅದೃಷ್ಟ ಬರುತ್ತೆ ಅನ್ನೋದ್ರ ಬಗ್ಗೆ ನಾನಿವತ್ತು ಮಾಹಿತಿಯನ್ನು ನಿಮಗೋಸ್ಕರ ಕೊಡ್ತಾ ಇದ್ದೀನಿ.
ಆಮೆಯ ಮೂರ್ತಿಯನ್ನು ಇಡೋದು ಯಾಕೆ? ಹಣಕಾಸಿನ ತೊಂದರೆಯಿಂದ ನಾವು ಆಚೆ ಬರಬೇಕು, ಅಥವಾ ಸುಖ ಶಾಂತಿ ನೆಮ್ಮದಿಯಿಂದ ಇರಬೇಕು, ಅಥವಾ ಸರಿಯಾದ ಮಾರ್ಗದಲ್ಲಿ ಹೋಗಬೇಕು ಅನ್ನುವಂತಹ ಹಲವಾರು ಕಾರಣಗಳನ್ನು ಇಟ್ಕೊಂಡಿರ್ತೀವಿ. ಆದರೆ ಯಾವ ದಿಕ್ಕಿನಲ್ಲಿ ನಾವು ಮನೆಯಲ್ಲಿ ಆಮೆಯ ಮೂರ್ತಿಯನ್ನು ಇಡಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನಮ್ಮಲ್ಲಿ ಇರಬೇಕು. ಯಾವಾಗಲೂ ಕೂಡ ನಾವು ಆಮೆಯ ಮೂರ್ತಿಯನ್ನು ಡ್ರಾಯಿಂಗ್ ರೂಮ್ನಲ್ಲಿ ಇಡೋದು ಒಳ್ಳೆಯದೇ, ಅದನ್ನು ಇಡ್ಬೋದು. ಆದರೆ ಮಲಗುವಂತಹ ಕೋಣೆಯಲ್ಲಿ ಬೇಡ. ಅಥವಾ ನೀವೇನು ಮಲ್ಕೋ ರೂಮ್ ಅಂತ ಏನು ಹೇಳ್ತೀರ, ರೆಸ್ಟ್ ರೂಮ್, ರೆಸ್ಟ್ ಮಾಡ್ತಿರಲ್ಲ, ಆ ರೂಮಿನಲ್ಲಿ ಈ ಆಮೆಗೆ ಸಂಬಂಧಪಟ್ಟಂತಹ ಮೂರ್ತಿಗಳನ್ನು ಇಡೋದು ಬೇಡ, ಅಲ್ಲಿ ಬೇಡ. ಅಲ್ಲಿ ಯಾಕೆ ಬೇಡ ಅನ್ನೋದಾದರೆ ಮನೆಗೂ ಮತ್ತು ಮನೆಯಲ್ಲಿರುವಂತಹ ಸದಸ್ಯರಿಗೂ ಕೂಡ ನಕಾರಾತ್ಮಕವಾದಂತಹ ರೀತಿಯಲ್ಲಿ ಪರಿಣಾಮಗಳು ಬೀರುವಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಮತ್ತು ಆಮೆ ಅನ್ನೋದು ಉಭಯಚರ, ಓಕೆ, ಸೊ ನೀರಿನಲ್ಲಿ ಮತ್ತು ಭೂಮಿಯಲ್ಲಿ ಎರಡರಲ್ಲಿಯೂ ವಾಸಿಸುವಂತಹದ್ದು. ಮತ್ತು ಗ್ರಂಥಗಳಲ್ಲಿಯೂ ಕೂಡ ಇದರ ಬಗ್ಗೆ ಬಹಳಷ್ಟು ಉಲ್ಲೇಖಗಳನ್ನು ಮಾಡ್ತಾರೆ. ಮನೆಯಲ್ಲಿ ಆಮೆಯನ್ನು ಸಾಕುವುದು ಪ್ರೀತಿ ಜಾಸ್ತಿ ಆಗಲಿ, ಸಮಾಧಾನದಿಂದ ನೆಮ್ಮದಿಯಿಂದ ಒಂದು ಬಾಂಡೇಜ್ ಅನ್ನುವಂತಹ ರೀತಿಯಲ್ಲಿ ಒಂದು ಪಾಸಿಟಿವ್ ಎನರ್ಜಿಗಳು ಬರಲಿ ಅನ್ನುವಂತಹದ್ದು, ಮತ್ತು ಅಭಿವೃದ್ಧಿಯ ಸಂಕೇತವಾಗಿಯೂ ಕೂಡ ಆಮೆಗಳನ್ನು ಮನೆಯಲ್ಲಿ ಸಾಕುವಂಥದ್ದು ಕೂಡ ಇದೆ. ಕೆಲವೊಬ್ಬರು ಆ ರೀತಿಯ ಪದ್ಧತಿಯನ್ನು ಮಾಡ್ತಾರೆ. ಯಾಕಂದರೆ ಆಮೆಯನ್ನು ಸಾಕೋದ್ರಿಂದ ನಮಗೆ ಬಹಳಷ್ಟು ಸಂತೋಷಗಳು ದೊರೆಯುತ್ತೆ ಮತ್ತು ಹಣಕಾಸಿನ ತೊಂದರೆಗಳು ಇರೋದಿಲ್ಲ ಅನ್ನೋ ಕಾರಣಕ್ಕೋಸ್ಕರವಾಗಿ ಆಮೆಯನ್ನು ಸಾಕ್ತಾರೆ. ಆದರೆ ಎಲ್ಲರೂ ಕೂಡ ಆಮೆಯನ್ನು ಸಾಕೋದಕ್ಕೆ ಸಾಧ್ಯ ಇರೋದಿಲ್ಲ ಅಲ್ವಾ? ಅಂತಹ ಸಂದರ್ಭದಲ್ಲಿ ನಾವು ಐಡಲ್ಗಳನ್ನು ತರ್ತೀವಿ, ಹೌದಾ? ಸೊ ಆಮೆಯ ಮೂರ್ತಿಗಳನ್ನು ತರ್ತೀವಿ. ಹಾಗೆ ತರುವಾಗ ತರುವಂತಹ ಮೂರ್ತಿಯಲ್ಲಿಯೂ ಆಯ್ಕೆಗಳಿದೆಯಾ ಅನ್ನೋದಾದರೆ ಖಂಡಿತ ಇದೆ. ಆಮೆಯನ್ನು ಮನೆಗೆ ತರುವಾಗ ಯಾವ ತರಹದ ಆಮೆಯನ್ನು ತರಬೇಕು ಅನ್ನೋದ್ರ ಬಗ್ಗೆಯೂ ಕೂಡ ಬಹಳಷ್ಟು ಮಾಹಿತಿ ನಿಮಗೆ ಗೊತ್ತಿರಬೇಕು. ಮತ್ತು ಆಮೆಯ ಮೂರ್ತಿಯನ್ನು ತಂದಾಗ ಹೇಗೆ ಇಡಬೇಕು, ಎಲ್ಲಿಡಬೇಕು ಅನ್ನೋದ್ರ ಬಗ್ಗೆಯೂ ಕೂಡ ನಿಮಗೆ ಮಾಹಿತಿ ಇರಬೇಕು. ಆಗ ಮಾತ್ರ ನಿಮಗೆ ಶುಭ ಫಲಗಳು ದೊರೆಯೋದಕ್ಕೆ ಸಾಧ್ಯ ಇರತ್ತೆ. ಯಾಕೆ ನಾವು ಲೋಕಾರೂಢಿಯಾಗಿ ನೋಡಿರೋ ಪ್ರಕಾರವಾಗಿ ಆಮೆಯ ಐಡಲ್ಸ್ಗಳನ್ನು ಅಥವಾ ಮೂರ್ತಿಗಳನ್ನು ಯಾಕೆ ಇಡಬೇಕು ಅನ್ನೋದಾದರೆ, ಭಗವಾನ್ ವಿಷ್ಣು ಕೂರ್ಮ ರೂಪದಲ್ಲಿ ಅವತರಿಸಿದ್ದು ಅಲ್ವಾ? ಸೊ ಅದಕ್ಕೋಸ್ಕರವಾಗಿ ಕೂರ್ಮಾವತಾರಂ ಅಂತ ಕೂಡ ಕರೀತಾರೆ. ಸೊ ಹಾಗಿದ್ದರೆ ಯಾವ ತರಹದ ಐಡಲ್ಗಳನ್ನು ನಾವು ತರಬೇಕು, ಮನೆಗೆ ತರೋದ್ರಿಂದ ನಮಗೆ ಬಹಳಷ್ಟು ಒಳ್ಳೆಯದಾಗುವಂಥ ಸಾಧ್ಯತೆಗಳಿರುತ್ತೆ, ಯಾವ ತರಹದ ತೊಂದರೆಗೆ ಯಾವ ತರಹದ ಐಡಲ್ಗಳನ್ನು ನಾವು ಆಮೆಯ ಮೂರ್ತಿಗಳನ್ನು ತರಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಗಳನ್ನು ಕೊಡ್ತೇನೆ. ಓಕೆ, ವಾಸ್ತುವಿನ ಪ್ರಕಾರ ನೋಡೋದಾದರೆ ಯಾವ ಬಣ್ಣದ ಆಮೆಯನ್ನು ಯಾವ ದಿಕ್ಕಿನಲ್ಲಿ ಇರಿಸಬೇಕು ಮತ್ತು ಯಾವ ಉದ್ದೇಶಕ್ಕೋಸ್ಕರವಾಗಿ ಇರಿಸಬೇಕು ಅನ್ನೋದ್ರ ಬಗ್ಗೆ ಹೇಳ್ತೀನಿ ನೋಡಿ. ಮೆಟಲ್ ಆಮೆಯನ್ನು ಉತ್ತರ ದಿಕ್ಕಿನಲ್ಲಿ, ಉತ್ತರ ಅಥವಾ ವಾಯುವ್ಯದಲ್ಲಿ ವ್ಯಾಪಾರದ ಬೆಳವಣಿಗೆಗೆ ಅಥವಾ ಈ ಬಿಸ್ನೆಸ್ ಅಂತ ಏನು ಮಾಡ್ತಾ ಇರ್ತೀರಲ್ಲ ಅಲ್ಲಿ, ಮತ್ತು ಹಣಕಾಸಿನ ಅರಿವು ಜಾಸ್ತಿ ಆಗಲಿ ಅನ್ನುವಂತಹ ಕಾರಣಗಳಿಗೋಸ್ಕರವಾಗಿ ನೀವು ವ್ಯಾಪಾರದ ಬೆಳವಣಿಗೆಗಳಿಗೆ ಮೆಟಲ್ ಅಥವಾ ಸಿಲ್ವರ್ ಇರುವಂತಹ ಆಮೆಯನ್ನು ನೀವು ಉತ್ತರ ಅಥವಾ ವಾಯುವ್ಯ ದಿಕ್ಕಿನಲ್ಲಿ ಇಡಬೇಕಾಗತ್ತೆ. ಅದರಿಂದ ಏನಾಗತ್ತೆ ಅಂದರೆ ವ್ಯಾಪಾರದಲ್ಲಿ ಹೆಚ್ಚು ಅಭಿವೃದ್ಧಿಯೂ ಆಗತ್ತೆ ಮತ್ತು ಹಣಕಾಸಿನ ಪ್ರಮಾಣವೂ ಕೂಡ ಜಾಸ್ತಿ ಆಗತ್ತೆ, ಲಾಭಗಳು ಜಾಸ್ತಿ ಬರುವಂತಹ ಸಾಧ್ಯತೆಗಳಿರುತ್ತೆ. ಸೊ ಸಾಮಾನ್ಯವಾಗಿ ನಾವು ನೋಡಿರೋ ಪ್ರಕಾರ ಎಲ್ಲರೂ ಕೂಡ ಹಿತ್ತಾಳೆಯಲ್ಲಿ ಇಟ್ಕೊಂಡಿರ್ತೀರ. ಸೊ ಯಾವ ಬಣ್ಣದ ಆಮೆಯನ್ನು ಯಾವ ಪ್ಲೇಸಿನಲ್ಲಿ ಇಡಬೇಕು, ಯಾವ ಕಾರಣಕ್ಕೋಸ್ಕರವಾಗಿ ನಾವು ಇಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಇರಬೇಕು. ಓಕೆ, ಸೊ ನೆಕ್ಸ್ಟು ಹಿತ್ತಾಳೆಗೆ ಸಂಬಂಧಪಟ್ಟ ಬ್ರಾಸ್ ಅಂತ ನೀವೇನು ಹೇಳ್ತೀರಲ್ಲ ಅದು. ಸೊ ಹಿತ್ತಾಳೆಯಲ್ಲಿ ಇರುವಂತಹ ಆಮೆಯನ್ನು ನಾವು ನೈಋತ್ಯ ದಿಕ್ಕಿನಲ್ಲಿ ಇಡಬೇಕು. ಓಕೆ, ಸೊ ನೈಋತ್ಯ ದಿಕ್ಕಿನಲ್ಲಿ ಇಡೋದ್ರಿಂದ ಏನಾಗತ್ತೆ ಅನ್ನೋದಾದರೆ ಸಂಬಂಧಗಳು ಅಥವಾ ರಿಲೇಷನ್ಶಿಪ್ಪಿನ ಸಂಬಂಧಗಳಿಗೇನಿರುತ್ತೋ ಅಥವಾ ಪ್ರೀತಿ ವಿಶ್ವಾಸ ಅನ್ನೋದು ಸುಧಾರಿಸುತ್ತಾ ಬರುತ್ತೆ ಅಥವಾ ಅಭಿವೃದ್ಧಿ ಆಗ್ತಾ ಬರುತ್ತೆ. ಸಾಮಾನ್ಯವಾಗಿ ಕೆಲವು ಮನೆಗಳಲ್ಲಿ ನೀವು ನೋಡಿರ್ತೀರ, ಸಂಬಂಧಗಳಲ್ಲಿ ತುಂಬ ಏರುಪೇರುಗಳಾಗ್ತಾ ಇರುತ್ತೆ, ಜಗಳಗಳಾಗ್ತಾ ಇರುತ್ತೆ, ನೋವುಗಳಿರುತ್ತೆ, ಅಸಮಾಧಾನಗಳಿರುತ್ತೆ, ಕಮ್ಯುನಿಕೇಷನ್ಸಲ್ಲಿ ಕರೆಕ್ಟಾದಂಥ ಮಿಸ್ಕಮ್ಯುನಿಕೇಷನ್ಸ್ಗಳು ಜಾಸ್ತಿ ಆಗುತ್ತೆ, ಕರೆಕ್ಟಾಗಿ ಮಾತಾಡೋಕ್ಕೆ ಸಾಧ್ಯ ಆಗಲ್ಲ, ಅವ್ರೇನೋ ಒಂದು ಹೇಳ್ತಾ ಇರ್ತಾರೆ, ಇವರೇನೋ ಒಂದು ಹೇಳ್ತಾ ಇರ್ತಾರೆ, ಸೊ ನೀವು ಕಂಡ್ರೇ ಆಗಲ್ಲ ಅಂತ ಎಲ್ಲ ಮಾತಾಡ್ತಿರ್ತಾರೆ. ಅಂತಹವರಿಗೆ ಏನು ಮಾಡಬೇಕು? ಅಂತಹ ಮನೆಗಳಲ್ಲಿ, ಅಸಮಾಧಾನ ಇದ್ದ ಮನೆಗಳಲ್ಲಿ, ಪ್ರೀತಿಯೇ ಇಲ್ಲದ ಮನೆಗಳಲ್ಲಿ ಮತ್ತು ರಿಲೇಷನ್ಶಿಪ್ಪಿನಲ್ಲಿ ಬಿರುಕುಗಳು ಜಾಸ್ತಿ ಮೂಡ್ತಾ ಇದ್ದರೆ ನೈಋತ್ಯ ದಿಕ್ಕಿನಲ್ಲಿ ಹಿತ್ತಾಳೆ ಅಥವಾ ಬ್ರಾಸ್ ಅಂತ ನೀವೇನು ಹೇಳ್ತೀರಲ್ಲ ಆ ಆಮೆಯ ಒಂದು ಮೂರ್ತಿಗಳನ್ನು ಇಟ್ಟು ಪೂಜೆಗಳನ್ನು ಮಾಡಬೇಕಾಗತ್ತೆ. ನೆಕ್ಸ್ಟು ನಾನು ಇಮೇಜಸ್ ಕೂಡ ನಿಮಗೆ ಕೊಡ್ತಾ ಇರ್ತೀನಿ. ಯಾವ ತರಹದ ಆಮೆ ಕಲರ್ ಏನು ಅನ್ನೋದನ್ನು ನಾನು ಇಮೇಜಸ್ಸಲ್ಲೂ ನಿಮಗೆ ಕೊಡ್ತಾ ಇದ್ದೀನಿ, ವಿಡಿಯೋದಲ್ಲಿ ನೋಡಿ. ಓಕೆ, ನೆಕ್ಸ್ಟು ಮರದ ಆಮೆ, ಮರ ವುಡ್ಡಿಗೆ ಸಂಬಂಧಪಟ್ಟಂತಹ ಆಮೆಯನ್ನು ಇಟ್ಕೋಬೇಕು. ಯಾರು ಇಟ್ಕೋಬೇಕು ಅನ್ನೋದಾದರೆ, ದೈಹಿಕ ಮತ್ತು ಮಾನಸಿಕವಾಗಿ ಅಸ್ತವ್ಯಸ್ತರಾಗಿದ್ದರೆ, ಅಂದರೆ ಆರೋಗ್ಯದ ಸ್ಥಿತಿಯಲ್ಲಿ ಬಹಳಷ್ಟು ಏರುಪೇರಾಗ್ತಾ ಇದೆ, ಮನಸ್ಸಿಗೆ ನೆಮ್ಮದಿ ಸಿಗ್ತಾ ಇಲ್ಲ, ಮೇಲಿಂದ ಮೇಲೆ ಅಸಮಾಧಾನಗಳಾಗ್ತಾ ಇದೆ, ಯಾಕೋ ಗೊಂದಲಗಳಾಗ್ತಾ ಇದೆ, ಏನೋ ಒಂದು ರೀತಿಯಲ್ಲಿ ಅಸಮಾಧಾನದಲ್ಲೇ ಸುಮಾರು ದಿನದಿಂದ ಇರ್ತೀನಿ ಅಂತ ಅನ್ನೋರಿಗೆ, ಅಂತಹವರು ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಸುಧಾರಿಸೋದಕ್ಕೋಸ್ಕರವಾಗಿ ನೀವು ಮರದ ಆಮೆಯನ್ನು ಅಥವಾ ವುಡ್ಡಿನಲ್ಲಿರುವಂತಹ ಆಮೆಯನ್ನು ನೀವು ನಿಮ್ಮ ಹತ್ರ ಇಟ್ಕೋಬೇಕಾಗತ್ತೆ, ಅಂದರೆ ಮನೆಯಲ್ಲಿ ಇಟ್ಕೋಬೇಕಾಗತ್ತೆ. ನೆಕ್ಸ್ಟು ಈ ಸ್ಫಟಿಕ ಶಿಲೆ ಅಥವಾ ಗಾಜಿನ ತರಹ ಸ್ವಚ್ಛ ಅಂದರೆ ವೈಟ್ ಗ್ಲಾಸಿನಲ್ಲಿ ಬಂದಿರುವಂತಹ ಈ ಆಮೆ ಏನಿರತ್ತೆ ಅದನ್ನು ಯಾರು ಇಟ್ಕೋಬೇಕು, ಎಲ್ಲಿಡಬೇಕು? ಪೂರ್ವ ಅಥವಾ ಆಗ್ನೇಯ ದಿಕ್ಕಿನಲ್ಲಿ ಇರಬೇಕು, ಮನೆಯೊಳಗೆ ಇರಬೇಕು. ಮತ್ತು ಅದರಿಂದ ಏನಾಗತ್ತೆ, ಮನೆಯೊಳಗೆ ಇಡೋದ್ರಿಂದ, ಪೂರ್ವ ಅಥವಾ ಆಗ್ನೇಯ ದಿಕ್ಕಿನಲ್ಲಿ ಇರಿಸೋದ್ರಿಂದ ಏನಾಗತ್ತೆ ಅನ್ನೋದಾದರೆ ನಕಾರಾತ್ಮಕವಾದಂತಹ ಶಕ್ತಿಗಳು ತುಂಬ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಬರೀ ಆಮೆಯನ್ನು ಅಥವಾ ಆಮೆಯ ಮೂರ್ತಿಯನ್ನು ತಂದಿಡೋದಲ್ಲ, ಅದು ಯಾವ ದಿಕ್ಕಿನಲ್ಲಿ ಇಡಬೇಕು, ಅದರಿಂದ ಆಗುವಂತಹ ಫಲಾನುಫಲಗಳೇನು ಅನ್ನೋದ್ರ ಬಗ್ಗೆ ಮಾಹಿತಿ ಇರಬೇಕು. ಬೇಕಾದಷ್ಟು ತರಹದ ಕಲರಿನ ಆಮೆಗಳಿರುತ್ತೆ, ಆದರೆ ಸಾಮಾನ್ಯವಾಗಿ ನಾವು ಹಿತ್ತಾಳೆಯ ಆಮೆಗಳನ್ನು ಉಪಯೋಗಿಸ್ತಾ ಇರೋದನ್ನು ನೋಡಿರ್ತೀವಿ. ಅದು ವ್ಯಾಪಾರದಲ್ಲಿರ್ಬೋದು, ಮನೆಯಲ್ಲಿರ್ಬೋದು, ಎಲ್ಲ ಒಂದು ಚೆನ್ನಾಗಿ ಎಲ್ಲಿ ಕಾಣಿಸುತ್ತೋ ಅಲ್ಲಿ ಇಟ್ಕೊಳ್ಳುವಂತಹ ಪದ್ಧತಿಯೂ ಕೂಡ ನಾವು ನೋಡಿರ್ತೀವಿ. ಆದರೆ ಅದು ಆ ರೀತಿ ಅಲ್ಲ. ಯಾವ ಮೂರ್ತಿಯನ್ನು ನಾವು ತರ್ತೀವೋ ಆ ಮೂರ್ತಿಯ ಬಗ್ಗೆ ಸಂಪೂರ್ಣವಾದ ಮಾಹಿತಿಯ ಮೇರೆಗೆ ನಾವು ತರಬೇಕು. ಅದರಲ್ಲೂ ವಿಷ್ಣುವಿನ ಸಂಕೇತವಾದಂತಹ ಈ ಆಮೆಯನ್ನು ಎಲ್ಲಿಟ್ಟರೆ ಯಾವ ಫಲ ಅನ್ನೋದನ್ನು ತಿಳ್ಕೊಂಡು ನೀವು ಇದನ್ನು ಪಾಲಿಸೋದ್ರಿಂದ ಹಣಕಾಸಿನ ಸಮಸ್ಯೆಗಳಿಂದ, ಆರೋಗ್ಯದ ಸಮಸ್ಯೆಗಳಿಂದ, ಮಾನಸಿಕ ಸಮಸ್ಯೆಗಳಿಂದ, ಪ್ರೀತಿ ವಿಶ್ವಾಸದ ಕೊರತೆಯಿಂದ ಅಥವಾ ನಕಾರಾತ್ಮಕ ಶಕ್ತಿಯ ಪ್ರಭಾವದಿಂದ ಯಾರೆಲ್ಲ ಕಷ್ಟಗಳನ್ನು ಅನುಭವಿಸ್ತಾ ಇರ್ತೀರೋ ಅವರು ಆಮೆಯ ವಿಗ್ರಹವನ್ನು ತರಬೇಕು, ಅದನ್ನು ಎಲ್ಲಿ ಇಡಬೇಕು ಅಲ್ಲಿ ಇಟ್ಟು ನಿಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೋಬೇಕು. ಆ ಕಾರಣಕ್ಕೋಸ್ಕರವಾಗಿಯೇ ಇವತ್ತು ವಿಷ್ಣುವಿಗೆ ಸಂಬಂಧಪಟ್ಟಂತಹ ದಿನದಂದು ವಿಶೇಷವಾಗಿ ಅದರಲ್ಲೂ ಏಕಾದಶಿ, ಅವಲಕ್ಕಿ ಏಕಾದಶಿಯ ದಿನದಂದು ಅವರದೇ ಆದಂತಹ ಭಗವಾನ್ ಶ್ರೀ ವಿಷ್ಣುವಿಗೆ ಸಂಬಂಧಪಟ್ಟಂತಹ ಸಂಕೇತವಾದ ಆಮೆಯ ಬಗ್ಗೆ ನಿಮಗೆ ಹೇಳಿರುವಂತಹದ್ದು. ಆಮೆಯನ್ನು ತರೋವಾಗ ಬಹಳಷ್ಟು ಎಚ್ಚರಿಕೆಯಿಂದ ತರಬೇಕು. ಅದನ್ನು ತಂದರೆ ಒಳ್ಳೆಯದಾಗತ್ತೆ, ಸೊ ನಾನು ತಗೊಂಬರೋಣ, ಮನೆಯಲ್ಲಿ ಇಟ್ಕೊಳ್ಳೋಣ ಅನ್ನೋದಲ್ಲ. ಅದನ್ನು ನಾನು ಯಾಕೆ ತರಬೇಕು, ನನಗೇನು ಸಮಸ್ಯೆ ಇದೆ, ನಾನು ಅದನ್ನು ಎಲ್ಲಿಟ್ಟರೆ ನಾನು ಆ ಸಮಸ್ಯೆಯಿಂದ ಹೊರಗಡೆ ಬರಬಹುದು, ಈ ಮಾಹಿತಿಗಳನ್ನು ತಿಳ್ಕೊಂಡು ನೀವು ಈ ಆಮೆಯ ಮೂರ್ತಿಗಳನ್ನು ಅಥವಾ ಯಾವ ಬಣ್ಣದ ಆಮೆಯ ಮೂರ್ತಿ ನಿಮಗೆ ಅವಶ್ಯಕತೆ ಇದೆ ಅನ್ನೋದನ್ನು ಡಿಸೈಡ್ ಮಾಡಿ ನೀವು ತಂದು ಅದನ್ನು ಎಲ್ಲಿ ಇಡಬೇಕೋ ಅಲ್ಲಿ ಇಟ್ಟು ನಿಮ್ಮ ಸಮಸ್ಯೆಗಳಿಂದ ನೀವು ದೂರ ಆಗೋ ಪ್ರಯತ್ನಗಳನ್ನು ಮಾಡಬೇಕು. ಓಕೆ, ಯಾಕಂದರೆ ಇದನ್ನು ನಾವು ಸಾಮಾನ್ಯವಾಗಿ ನೋಡ್ತಾನೆ ಇರ್ತೀವಿ, ಎಲ್ಲ ಮನೆಗಳಲ್ಲಿಯೂ ಕೂಡ ಹಿತ್ತಾಳೆಯದನ್ನು ಇಟ್ಟಿರ್ತಾರೆ. ಮತ್ತು ಇದನ್ನು ಯಾಕೆ ಇಟ್ಟಿದ್ದೀರಾ, ಇದರಿಂದ ನಿಮ್ಗೆ ಏನು ಕಷ್ಟ ಇತ್ತು, ಏನು ಪರಿಹಾರಕ್ಕೋಸ್ಕರವಾಗಿ ಇಟ್ಕೊಂಡಿದ್ದೀರಾ ಅಂದರೆ ಅವ್ರಿಗೆ ಆ ಮಾಹಿತಿ ಇರೋದಿಲ್ಲ. ಯಾರ ಹೇಳಿದ್ರು ಅದಕ್ಕೆ ಇಟ್ಟಿದ್ದೀನಿ ಅಂತ ಕೆಲವೊಬ್ಬರು ಉತ್ತರಗಳನ್ನು ಕೊಟ್ಟರೆ, ಕೆಲವೊಬ್ಬರು ಅವ್ರು ಏನೋ ಹೇಳಿದ್ರಪ್ಪ ನನಗೆ ಮರ್ತೇ ಹೋಯ್ತು, ಅದು ಏನಕ್ಕೆ ಇಟ್ಟಿದ್ದೀನೋ ಏನೋ, ಅಯ್ಯೋ ಇದು ತೊಳೆಯೋಕ್ಕೂ ಆಗಲ್ಲ, ಕ್ಲೀನ್ ಮಾಡೋಕ್ಕೂ ಆಗಲ್ಲ, ಅಪ್ಪ ಎಷ್ಟು ಕಪ್ಪಾಗ್ಬಿಡುತ್ತೆ ಗೊತ್ತಾ, ಹಿತ್ತಾಳೆದು ಮೊದಲೇ ಹಿತ್ತಾಳೆದು ಇಟ್ಕೊಂಡ್ಬಿಟ್ಟಿರ್ತಾರೆ, ಕಪ್ಪಾಗ್ಬಿಡುತ್ತೆ ಏನೋ ಅಂತ ಅಸಮಾಧಾನದಲ್ಲಿ ಇರ್ತಾರೆ. ಇಂತಹ ಅಸಮಾಧಾನಗಳಲ್ಲಿ ದೇವರಿಗೆ ಸಂಬಂಧಪಟ್ಟಂತಹ ಸಂಕೇತಗಳಾದ ಮೂರ್ತಿಗಳನ್ನು ಇಟ್ಕೊಳ್ಳೋದು ಎಷ್ಟು ಒಳ್ಳೆಯದು. ಫಸ್ಟು ನಾವು ಅದನ್ನು ಕ್ಲೀನ್ ಮಾಡಿ ಇಟ್ಕೋತೀವ ಅನ್ನೋದ್ರ ಬಗ್ಗೆ ಯೋಚನೆಯನ್ನು ಮಾಡಬೇಕು. ಮತ್ತು ಯಾವ ಪರ್ಪಸ್ಸಿಗೋಸ್ಕರವಾಗಿ ತರ್ತಾ ಇದ್ದೀನಿ ಅನ್ನೋದನ್ನು ಆಲೋಚನೆ ಮಾಡಬೇಕು. ಯಾವ ಪರ್ಪಸ್ಸಿಗೆ ಯಾವ ತರಹದ ಮೂರ್ತಿಗಳನ್ನು ತರಬೇಕು ಅನ್ನೋದನ್ನು ಕೂಡ, ಅಥವಾ ಯಾವ ಬಣ್ಣದ ಮೂರ್ತಿಯನ್ನು ತರಬೇಕು ಅನ್ನೋದ್ರ ಬಗ್ಗೆಯೂ ಮಾಹಿತಿ ನಿಮಗೆ ಸಂಪೂರ್ಣವಾಗಿ ಇದ್ದರೆ ನಿಮ್ಮಲ್ಲಿರುವಂತಹ ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ಯಾವುದೋ ಸಮಸ್ಯೆಗೆ ಯಾವುದೋ ವಿಗ್ರಹವನ್ನು ತಂದಿಟ್ಕೊಂಡು ಮತ್ತಷ್ಟು ಕಷ್ಟಗಳನ್ನು ಮಾಡಿಕೊಂಡ್ರೆ, ಅಥವಾ ಈ ಸಮಸ್ಯೆಯಿಂದ ನಾನು ದೂರ ಹೋಗಲೇ ಇಲ್ಲ ಅನ್ನೋಂಥ ಪರಿತಪಿಸ್ತಾ ಇದ್ದರೆ ಅದು ಯಾರು ಮಾಡಿದಂತಹ ತಪ್ಪು ಅನ್ನೋದು ತಿಳ್ಕೋಬೇಕು. ಸಾಮಾನ್ಯವಾಗಿ ಇವಾಗ ಯಾವುದೋ ಕಾಯಿಲೆಗೆ ಯಾವುದೋ ಮೆಡಿಸನನ್ನು ಕೊಟ್ಟರೆ ಕಾಯಿಲೆ ವಾಸಿ ಆಗತ್ತಾ? ಹೌದಾ? ಸೊ ನಾವು ಗಂಟಲು ನೋವಿಗೆ ತಲೆನೋವಿನ ಔಷಧಿಯನ್ನು ತಗೊಂಡ್ರೆ ತಲೆನೋವೇ ಇರೋದಿಲ್ಲ. ಅದರ ಔಷಧಿಯನ್ನು ತಗೊಂಡ್ರೆ ಗಂಟಲು ನೋವು ಹೋಗುತ್ತಾ? ಇಲ್ಲ ತಾನೇ. ಹಾಗೇನೆ ನಮ್ಮಲ್ಲಿರುವಂತಹ ಸಮಸ್ಯೆ ಏನಿದೆ ಅನ್ನೋದ್ರ ಬಗ್ಗೆ ನಾವು ಸಂಪೂರ್ಣವಾದಂತಹ ಮಾಹಿತಿಯನ್ನು ನಮ್ಮಲ್ಲಿ ಇಟ್ಕೋಬೇಕು. ತದನಂತರದಲ್ಲಿ ನಾವು ಯಾವುದನ್ನು ತರಬೇಕು, ಹೇಗೆ ತರಬೇಕು, ಎಲ್ಲಿ ಇಡಬೇಕು, ಹೇಗೆ ಅದನ್ನು ಕ್ಲೀನ್ ಮಾಡಬೇಕು, ಯಾವ ರೀತಿ ಅದನ್ನು ಮೇಂಟೈನ್ ಮಾಡಬೇಕು, ಇದೆಲ್ಲವನ್ನು ಕೂಡ ನೀವು ಆಲೋಚನೆ ಮಾಡಿಯೇ ನೀವು ಮುಂದುವರಿಕೆಗಳನ್ನು ಮಾಡಬೇಕಾಗತ್ತೆ. ಕೆಲವೊಬ್ಬರು ತರ್ತಾರೆ, ಸ್ವಲ್ಪ ದಿನ ಇಟ್ಕೋತಾರೆ, ತದನಂತರದಲ್ಲಿ ಎಲ್ಲೋ ಬಿಸಾಡ್ತಾರೆ. ಅದು ದೇವರಿಗೆ ಸಂಬಂಧಪಟ್ಟಂತಹ ಮೂರ್ತಿಗಳಾಗಿರೋದ್ರಿಂದ ಅದರದೇ ಆದಂತಹ ಕೆಲವೊಂದು ಸ್ಥಾನಮಾನಗಳನ್ನು ನಾವು ಕೊಡಬೇಕಾಗತ್ತೆ. ಯಾವಾಗ ನಾವು ಅವಮಾನಿಸಿದ ರೀತಿಯಲ್ಲಿ ಅವುಗಳನ್ನು ನಡೆಸ್ಕೋತೀವೋ, ನೀವು ಅನ್ಕೋತೀರಾ ಮೂರ್ತಿಗಳಿಗೆ ಜೀವ ಇರುತ್ತಾ ಅಂತ. ಜೀವ ಇರುವಂತಹ ದೇವರು ಅಥವಾ ಮನುಷ್ಯರ ರೂಪದಲ್ಲೇ ನೀವು ದೇವರನ್ನು ಪೂಜಿಸೋದಿಲ್ಲ ಅಲ್ವಾ? ಅದನ್ನು ಕೂಡ ಐಡಲ್ ರೂಪದಲ್ಲೇ ಪೂಜಿಸ್ತೀರಾ ಅಥವಾ ಮೂರ್ತಿಗಳ ರೂಪದಲ್ಲೇ ಪೂಜಿಸ್ತೀರಾ? ಹಾಗಿದ್ರೆ ಮೂರ್ತಿಗಳ ರೂಪದಲ್ಲೇ ಇರುವಂತಹ ದೇವರ ಸಂಕೇತಗಳನ್ನು ನೀವು ಅಷ್ಟೇ ಭಯ ಮತ್ತು ಭಕ್ತಿ ಮತ್ತು ಪ್ರೀತಿಯಿಂದ ಯಾವಾಗ ಅದನ್ನು ನೋಡ್ಕೋತಿರೋ ತಂದಂತಹ ಮೂರ್ತಿಗಳನ್ನು, ಆಗ ಮಾತ್ರ ನಿಮ್ಮ ಮನೆಗೆ ಬೆಳಕು, ಶಾಂತಿ, ನೆಮ್ಮದಿ, ಸುಖ ಎಲ್ಲವೂ ಕೂಡ ಬರೋದಕ್ಕೆ ಸಾಧ್ಯ ಆಗುತ್ತೆ. ತರುವಾಗ ಇರುವಂತಹ ಮನಸ್ಥಿತಿ ತಂದ ತದನಂತರದಲ್ಲಿ ಕೆಲವೊಬ್ಬರಿಗೆ ಇರೋದಿಲ್ಲ. ತರುವಾಗ ಭಾಳಷ್ಟು ಅಯ್ಯೋ ನನಗೆ ಇದೊಂದು ತಗೊಂಬಂದ್ಬಿಟ್ರೆ ಸಾಕಪ್ಪ, ನನ್ನ ಕಷ್ಟ ಎಲ್ಲ ದೂರ ಆಗುತ್ತೆ ಅಂತ ಯಾರೋ ಹೇಳಿದರೆ ತರಕ್ಕೆ ಆಗ್ತಾಯಿಲ್ಲ, ಇವತ್ತೇನಾದರೂ ಮಾಡಿ ತರಲೇಬೇಕು ಅಂತೀರ. ತಂದ ಮೇಲೆ ಅದರ ಇಂಟ್ರೆಸ್ಟ್ ಕಳ್ಕೊತೀರಾ. ಹಂಗಾಗಬಾರ್ದು. ಹೇಗೆ ನಾವು ದಿನನಿತ್ಯದಲ್ಲಿಯೂ ನೀರು, ಗಾಳಿ, ಆಹಾರವನ್ನು ತಗೋತೀವೋ ಬೇಕೇ ಬೇಕು ಅನ್ನುವಂಥ ರೀತಿಯಲ್ಲಿ, ಹಾಗೇನೆ ದೇವರಿಗೆ ಸಂಬಂಧಪಟ್ಟ ಸಂಕೇತಗಳ ಮೂರ್ತಿಗಳನ್ನು ತಂದಾಗ ಅದಕ್ಕೂ ತನ್ನದೇ ಆದಂತಹ ವಿಧಾನಗಳಲ್ಲಿ ನೋಡ್ಕೊಳ್ಳೋದ್ರಿಂದ ನಮ್ಮೆಲ್ಲ ಕಷ್ಟಗಳಿಂದ ದೂರ ಆಗ್ಬೋದು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಓಕೆ, ಸೊ ಈ ತರಹದ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.